ನಮಸ್ಕಾರ boss, welcome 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 back to my YouTube channel. ಗುರು, ನಾನೀಗ ಆಡ್ತಾ ಇದ್ದೀನಿ ಸೋಲೋ ವರ್ಸಸ್ ಸ್ಕ್ವಾಡು. ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಹೇಳ್ತಾ ಇದ್ದೀನಪ್ಪ ಅಂತಂದರೆ ಪೀಕಲ್ಲಿ. ಹೋಗ ಇವತ್ತಿನ ಈ ಸೋಲೋ ವರ್ಸಸ್ ಸ್ಕ್ವಾಡ್ ನಮ್ಮ ವಿಶೇಷ ಏನಪ್ಪ ಅಂತಂದರೆ, ಈ ಮ್ಯಾಚಲ್ಲಿ full only S M G gun ಮಚ್ಚಿ. Short range S M G, long range S M G. Okay, ಇಲ್ಲಿ ಯಾವ್ದಪ್ಪ ಎನಿಮಿ ಇಳ್ದವನೆ?
Got a gun!
O P ಮಚ್ಚಿ, ಓ ಪಿ. ಅದು ವಿ ಎಸ್ ಎಸ್ ಅಲ್ಲಿ ಮಚ್ಚಿ C one fifty nine head ಬಿತ್ತಲ್ಲ, ಸೈಕ್ ಮಾತ್ರ. Okay, only S M G gun challenge ಅಂತ ಹೇಳ್ತಾ ಇದ್ದೆ. ನೋಡಿದ್ರಿ, ಶಾರ್ಟ್ ರೇಂಜು ಎಸ್ ಎಮ್ ಜಿ ಸಿಕ್ಕದ, M P five, long range V S S one S M G ಸಿಕ್ಕದ ಮಚ್ಚಿ. ಸೈಕ್ ಸೈಕ್ ಮಾತ್ರ. ಇಲ್ಲಿ ಹಿಡಿದ ತಕ್ಷಣ ಯಾವುದೋ ಒಬ್ಬ ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿದ್ದ, ಅವನನ್ನು ಸೀದಾ ಮನೆ ಕಳಿಸಿದ್ದೇನೆ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಅವ್ನಿಗೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಡ್ಯಾಮೇಜ್ ಬಿದ್ದದ. ಅಲ್ಲೊಬ್ಬ ದೂರದಲ್ಲಿ ಒಬ್ಬ ನೆರಳು ನಿಂತಿದ್ದ ಮಚ್ಚಿ, ಅವಂಗೂ ಸರಿಯಾಗಿ ದರ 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 ಸ್ಪ್ರೇ ಎಳೆದು ಒಂದೇನೋ ರೆಡ್ ನಂಬರ್ ಕನೆಕ್ಟ್ ಆಯಿತು. ಅವನು ನಾಕಾಗ ಅವನಿಗೆ ಕಿಲ್ಲಂತೂ ಸಿಕ್ಕಿಲ್ಲ. ಅಯ್ಯಯ್ಯ, ಹಿಂದೆ ಯಾರು ಎನಿಮಿದ್ದಾರೆ ಮಚ್ಚಿ. ಇಲ್ಲಿ ಪೀಕಲ್ಲಂತೂ ಬೇಜಾನ್ ಎನಿಮಿಗಳಿದ್ದಾರೆ, ಅದಂತೂ ಪಕ್ಕ.
Double takedown. Triple takedown. Quadra takedown.
ಮಚ್ಚಿ, ಇಲ್ಲಿ ನನ್ನ ಕ್ವಾಡ್ರಾ ಟೇಕ್ ಡೌನ್ ಕೂಡ ಕಂಪ್ಲೀಟ್ ಆಯಿತು. ಪೀಕ್ನ ಒಳ ಮೈ ಮನೆ ಒಳಗಡೆ ಹೋದ ಮಚ್ಚಿ, ಇಬ್ರು ಅಂತಮ್ಮನವರು ಏನು ಸಿಕ್ಕಿದ್ರು ಅವ್ರಿಗೂ ಸರಿಯಾಗಿ ಹೆಡ್ ಬಿತ್ತು, ಹಂಗೆ ಈ ಬಾಡಿನೂ ಕನೆಕ್ಟ್ ಆಯಿತು. ಇಲ್ಲಿ ಹೊರಗಡೆ ನಾಲ್ಕು ಆಗಿಬಿದ್ದವನು ಅವನಿಗೆ ಕಿಲ್ ಸಿಕ್ಕಿ ನಾನು ನಾಲ್ಕು ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಾ ಇದ್ರೆ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಪ್ಪ ಎನಿಮಿ ಇದ್ದಾನೆ ಮಚ್ಚಿ. ಯಾರಿಗಾದ್ರೂ ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ, ಪ್ಲೀಸ್ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಓಕೆ, ಇಲ್ಲೊಬ್ಬ ಎನಿಮಿ ಇದ್ದ, ಅವನು ಯಾವನೋ ಇದು ಗುರು, ಅದು ಹೆಸರೇನದು ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟರ್ ಹಾಕೊಳ್ತಾರೆ, ಬಂದ್ಬಿಡ್ತಾರೆ. ಇವನೊಬ್ಬ ಮೇಲ್ಗಡೆ ಇದ್ದಾನೆ ಅನ್ಸುತ್ತೆ ಮಚ್ಚಿ. ಮೇಲ್ಗಡೆ ಅವನು ಸರಿಯಾಗಿ ಕಾಟ ಕೊಡ್ತಾನೆ ಬಡ್ಡಿ ಮಗ. ಇರು ಇರು, ಆಯ್ತು ಅವಂಗೆ. ಟೆರೆಸ್ ಮೇಲ್ಗಡೆ ಇರೋನ್ನ ನೋಡ್ಕೊಂಡು ಬಂದೆ ಮಚ್ಚಿ. ಈ ಮರದ ಹತ್ರ ಇರೋರು ಏನು ಡ್ಯಾಮೇಜ್ ಕೊಟ್ಟ ಗೊತ್ತಾ ನಂಗೆ? ಅವಂಗೂ ಸರಿಯಾಗಿ ಡ್ಯಾಮೇಜ್ ಕೊಟ್ಟೆ. ಅವ್ನು ಯಾವನೋ ಡಿಮಿಟ್ರಿ ಹಾಕೊಂಡು ನಾಕ್ ಆಗಿದ್ದ, ಅವನ್ನ ಕಿಲ್ ಎತ್ಕೊಂಡ್ಬಿಡ್ತ ಮಚ್ಚಿ. ಇಲ್ಲಿಗೆ ಕಿಲ್ ಎತ್ಕೊಂಡ್ರಲ್ಲಿ ನನ್ನ ಐದು ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನೂ ಬೇಜಾನ್ ಎನಿಮಿಗಳಿದ್ದಾರೆ ಮಚ್ಚಿ ಪೀಕಲ್ಲಂತೂ.
Penta takedown.
ಮಚ್ಚಿ ಒಬ್ಬನೇನೋ ಕ್ಲಿಯರ್ ಮಾಡ್ದೆ ಹೆಡ್ ಹೊಡೆದು, ಇನ್ನೊಬ್ಬ ಓಡ್ಕೊಂಬಂದ, ಅವನನ್ನು ಕ್ಲಿಯರ್ ಮಾಡೋ ಅನ್ನೋಷ್ಟರಲ್ಲಿ ಅವನು ಯಾವುದೋ ಕ್ಯಾರೆಕ್ಟರ್ ಹಾಕೊಂಡು ಸೀದಾ ಹೋದ ಮಚ್ಚಿ.
Unstoppable.
ಸಿ ಆ ಕ್ಯಾರೆಕ್ಟ್ರ್ ಏನು ಯೂಸ್ ಮಾಡ್ತಾರೆ ಮಚ್ಚಿ, ಅದು ಅಂಥದ್ದು ಏನೈತೆ ಅಂತ. ಹಾಂ, ಎಲ್ಲ ಇದೇ ಕ್ಯಾರೆಕ್ಟರ್ ಹಾಕೊಂಡೆಲ್ಲ ಗ್ರ್ಯಾಂಡ್ ಮಾಸ್ಟರ್ ಪುಷ್ ಮಾಡ್ತಾರೆ ನಮ್ಮ ಮಚ್ಚಿ. ಬಂದು ಬರ್ತಾರೆ, ಟೆರಸಲ್ಲಿ ಕ್ಯಾಂಪ್ ಮಾಡ್ತಾರೆ, ಯಾವನಾರು ಹೊಡಿಬೇಕಾದ್ರೆ ಕ್ಯಾರೆಕ್ಟರ್ ಹಾಕೊಳ್ತಾರೆ, ಪುಸ್ತಕ ಅಂತ ಹೋಗ್ತಾರೆ ಹಂಗೆ. ಹೋಗಿ ಇಲ್ಲಿ ನನ್ನ ಆರು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೂ ಲಾಬಿಯಲ್ಲಿ ಮಚ್ಚಿ ನಲ್ವತ್ತು ಜನ ಎಲ್ಲ ಇದ್ದಾರೆ. ಈ ಮ್ಯಾಚ್ ಎಷ್ಟು ಕಿಲ್ ಆಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಪಯಣ ಬಳಸ್ತಾ ಇದ್ದೇನೆ ಮುಂದೆ ನಿಮ್ಗಳಿರೋ ಕಡೆಗೆ.
ಮಚ್ಚಿ, ನಾನು Peak ಬಿಟ್ಟು ಹೋಗು ಅನ್ಕೊಂಡ್ರೆ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು ಅಕ್ರಸ್ಕೊಳ್ತವ್ರೆ.
Rampage.
ನಾನು ಇಲ್ಲಿ ಪೀಕ್ ಬಿಟ್ಟು ಹೋಗೋ ಬೇರೆ ಕಡೆ ಪೋಚಿನೋಕೋ ಇಲ್ಲ ಭೀಮಾಶಕ್ತಿ ಹೋಗು ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ಇವ್ನು ಯಾವನೊಬ್ಬ ಬಂದ, ಅವಂಗೂ ಸರಿಯಾಗಿ ಅರವತ್ತೆರಡು ಹೆಡ್ ಬಿತ್ತು. ಅವನು ಹೊಗೆ ಹಾಕಿಸ್ಕೊಂಡ. ಇಲ್ಲಿ ಇವ್ರು ಯಾರು ಇಲ್ಲ ಮಚ್ಚಿ, ಅವನ ಮೇಲ್ಗಡೆ ಇರೋನು ಪದೇ ಪದೇ ಬಂದು ರಿವೈವ್ ಕೊಡ್ತವ್ರೆ. ಇವರು ರಿವೈವ್ ಬಂದು ನನ್ನ ಕೈಯಲ್ಲೇ ಸಾಯ್ತವ್ರೆ. ಹೋಗಿ ಔಟ್ ಸೈಡ್ ಎಲ್ಲ ಅವನೊಬ್ಬ ಎನಿಮಿ ಇದ್ದಾನೆ. ಎಲ್ಲ ಅವನೇ ಮಚ್ಚಿ, ಇಲ್ಲೇ ಗ್ಯಾನರ್ ಒಳಗೆ ಕ್ಯಾನರ್. ಓ ಇಲ್ಲ ಅವನೇ. ಅಯ್ಯೋ ಗುರು, ಮತ್ತೆ ಇದೆ ಕ್ಯಾರೆಕ್ಟರ್ ಆದಲ್ಲ ಗುರು ಇವನು. ಹಿಂಗಾದ್ರೆ ಬೇಜಾರಾಗ್ಬಿಡುತ್ತೆ ಗುರು. ಬರೀ ಇದೇ ಕ್ಯಾರೆಕ್ಟರ್ ಹಾಕ್ತಾನೆ, ಕ್ಯಾಂಪಿಂಗ್ ಮಾಡ್ತಾನೆ. ಇದೇ ಕ್ಯಾರೆಕ್ಟರ್ ಹಾಕೊಳ್ತಾವನೆ, ಕ್ಯಾಂಪಿಂಗ್ ಮಾಡ್ತಾವನೆ. ಮಚ್ಚಿ ಇಲ್ಲಿ ಯಾರೋ ಒಳಗಡೆ ಒಬ್ಬ ಎನಿಮಿ ಇದ್ದಾನೆ. ಒಬ್ಬ ಒಳಗಡೆ ಯಾರೋ ಒಬ್ಬ ಎನಿಮಿ ಇದೆ ಅನ್ಸುತ್ತೆ ಮೋಸ್ಟ್ಲಿ. ಓಹೋ ಓಕೆ, ಇವಂಗು ನೂರ ಮೂವತ್ತೇಳು ಏಟು ಬಿತ್ತು. ಇವನು ಇಲ್ಲಿ ಹೊಗೆ ಹಾಕಿಸ್ಕೊಂಡ ಗುರು. ಇವನು ಈಗಷ್ಟೇ ನಾನು ಹೊಡೆದಿದ್ದಲ್ಲ, ಈ ಬಲಿ ಮಗ ರಿವೈವ್ ಕೊಟ್ಟ ಗುರು. ಇವ್ನು ಮೇಲ್ಗಡೆ ಇರೋನು ಈಗಷ್ಟೇ ಹೊಡೆದಿದ್ದೆ ನಾನು ಅವನಿಗೆ. ಹೋಗ ಇಲ್ಲಿ ನನ್ನ ನೈಂಟಿ ಕಿಲ್ ಕೂಡ ಕಂಪ್ಲೀಟ್ ಆಗ್ಯದ. ಮೇಲ್ಗಡೆ ಇರೋನು ಸಾಯಲಿ ಅವನನ್ನು ಬಿಟ್ಟ ಅಂತ ಸೀದಾ ಸೀದಾ ನೆಕ್ಸ್ಟ್ ಪಯಣ ಬಳಸ್ತಿದ್ದ ನಮ್ಮ ಮಚ್ಚಿ ಭೀಮಾಶಕ್ತಿ ಕಡೆಗೆ. ಹಾಗೆ ಯಾರ್ಯಾರಿಗೆ ನನ್ನ ವಿಡಿಯೋ ನೋಡ್ತಾರೆ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಭೀಮಾಶಕ್ತಿಗೆ ಹೋಗೋಣ ಅನ್ಕೊಂಡಿದ್ದೆ, ಇಲ್ಲೊಬ್ಳು ಹುಡುಗಿ ಕಂಡ್ಲು. ಓ ಮಚ್ಚಿ ಏನಿದೆ ಫುಲ್ ರೆಡ್ ನಂಬರ್, ಅದು ವಿ ಎಸ್ ಎಸ್. ನಾನು ಅದು ಈ match full only S M G gun challenge ಮಾಡ್ತಾ ಇದ್ದೀನಿ ಮಚ್ಚಿ. ಅದು M P five three chip upgraded M P five ಇದೆ, ವಿ ಎಸ್ ಎಸ್ ಒನ್ chip ಮಚ್ಚಿ. ಏನು ಹೆಡ್ ಬೀಳ್ತಾ ಇದೆ ಮಚ್ಚಿ. ಆದರೆ ವಿ ಎಸ್ ಎಸ್ ಮತ್ತು M P five one of the one of the best combination. ಆದರೆ ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳಲ್ಲ ಮಚ್ಚಿ. ಆದರೆ ನಮಗೆ ಡೆಡ್ಲಿ ಕಾಂಬಿನೇಷನ್ ಯಾವುದಪ್ಪ ಅಂದರೆ ಸ್ಕಾರು, ಸ್ಕಾರ್ ಮತ್ತು ಯು ಎಂ ಪಿ, ಸ್ಕಾರ್ ಮತ್ತು ಎಂ ಪಿ ಫೈವ್, ಸ್ಕಾರ್ ಮತ್ತು ಎಂ ಪಿ ಫೋರ್ಟಿ, ಇದೆಲ್ಲ ಡೆಡ್ಲಿ ಕಾಂಬಿನೇಷನ್.
ಹಲೋ, ಹಾಂ, ಹಲೋ. ಹಾಂ, ಸರಿ, ಓಕೆ.
ಅಂದರೆ ಈ ಈ ಥರ ಕಾಂಬಿನೇಷನ್ ಯೂಸ್ ಮಾಡಿದ್ರೆ ಎನಿಮಿಗಳಂತೂ ಪಕ್ಕ ಹೊಗೆನೆ, ಅದ್ರ ಬಗ್ಗೆ ಕೇಳೋಂಥದ್ದಿಲ್ಲ.
ಹಾಂ, ಓಕೆ ಓಕೆ.
ವಿ ಎಸ್ ಎಸ್ ಮತ್ತು ಎಂ ಪಿ ಫೈ ಅಷ್ಟೊಂದೇನಿಲ್ಲ. ಆದರೆ ನಾನು ಇವತ್ತು M only S M G guns challenge ಮಾಡ್ತಿದ್ದೀನಲ್ಲ, ಹಾಗಾಗಿ ಓನ್ಲಿ ಎಸ್ ಎಮ್ ಜಿ ಗನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಆಲ್ರೆಡಿ ಝೋನ್ ಬಂತು. ಓಕೆ, ಇಲ್ಲಿ ಅವನ ಝೋನಲ್ಲಿ ಫೈಟ್ ಮಾಡ್ತಾವನೆ, ಮೇಲ್ಗಡೆ ಒಬ್ಬ ಇಳಿತಾವನೆ. ಓಕೆ, ಇವಂಗೆ ಸರಿಯಾಗಿ ಡ್ಯಾಮೇಜ್ ಬಿದ್ದದ, ಮೇಲ್ಗಡೆ ಒಬ್ಬ ಇದ್ದಾನೆ. ಏ ಮಚಿ, ನನ್ನನ್ನು ಐದು ಎಚ್ ಪಿಲಿ ಉಳಿಸಿದ್ದ ಮಚಿ, ಐದು ಎಚ್ ಪಿಲಿ ಉಳಿಸಿದ್ದ. ಸರಿಯಾಗಿ ಡ್ಯಾಮೇಜ್ ಕೊಟ್ಟವನು ಮಾತ್ರ. ಇಲ್ಲಿಂದ ಸೀದಾ ಸೇಫ್ ಝೋನ್ ಕಡೆ ಹೋಗ್ತಾ ಮಚ್ಚಿ. ಝೋನ್ ಫೈಟ್ ತಗೊಳ್ಳೋದು ಬೇಡ, ಝೋನ್ ಫೈಟ್ ತಗೊಳ್ಳೋದು ಬೇಡ. ಇಲ್ಲಿಂದ ಸೀದಾ ಸೇಫ್ ಝೋನ್ ಕಡೆಗೆ ಹೋಗ್ತಾ.
Takedown spree. Takedown spree.
ಝೋನಿಗೇನೋ ಬಂದ ಮಚ್ಚಿ, ನೋಡಿದ್ರೆ ಇಲ್ಲಿ ಒಬ್ರು ಅಂತಮ್ಮನವರು ಸಿಕ್ಕರು. ಅಂತಮ್ಮರನ್ನ ಸೀದಾ ಸೀದಾ ಲಾಬಿ ಕಳಿಸಿದ್ದೇನೆ. ಇಬ್ಬರು ಅಂತಮ್ಮನಿಗೆ ಬಾಡಿ ಶಾಟ್ ಹೊಡೆದು ಕ್ಲಿಯರ್ ಮಾಡಿ ನನ್ನ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಮಚ್ಚಿ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಮಚ್ಚಿ, ಪ್ಲೀಸ್ ಒಂದು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕನ್ನಡಿಗರಾಗಿ ಕನ್ನಡವಾಗಿ ಸಪೋರ್ಟ್ ಮಾಡಂತ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಮಚ್ಚಿ. ಮೇಲ್ಗಡೆಯಿಂದ ಅವನೊಬ್ಬ ಹೊಡೆದ ಮಚ್ಚಿ, ಸರಿಯಾಗಿ ಡ್ಯಾಮೇಜ್ ಕೊಟ್ಟ ಮಾತ್ರ. ಓಕೆ ಚಿ, ಈಗ ನಾನಂತೂ ಝೋನ್ ಒಳಗಡೆನೇ ಇದ್ದೇನೆ. ಇಲ್ಲಿ ನನ್ನ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ನೋಡುವ ಮಚ್ಚಿ, ಲಾಸ್ಟ್ ಝೋನು ನನ್ನ ಹತ್ರನೇ ಬಿದ್ದರೆ ಇನ್ನೂ ಸೈಕ್ ಆಗಿರುತ್ತೆ ಮಚ್ಚಿ. ವಿ ಎಸ್ ಎಸ್ ಗನ್ ಏನು ಸೈಕ್ ಆಗಿದೆ ಮಚ್ಚಿ. ನಾನಂತೂ ಇನ್ನೂ ಚಿಪ್ ಹಾಕಿಲ್ಲ, ಅದಕ್ಕೆ ಚಿಪ್ ಹಾಕದೇ ಈ ರೇಂಜ್ಗೆ damage, ಈ ರೇಂಜ್ಗೆ ಎನಿಮಿಗಳು ನಾಕ್ ಆಗ್ತಾರೆ.
Takedown spree.
ಯಾವ ಕಡೆಯಿಂದ ಹೊಡಿತೀನಿ ಅಂತಲೂ ಗೊತ್ತಾಗ್ತಿಲ್ಲ. ಆದರೆ ವಿ ಎಸ್ ಎಸ್ ಗನ್ ಅಂತೂ ನಾನಂತೂ ನೆಕ್ಸ್ಟ್ ಮ್ಯಾಚಲ್ಲಿ ಯೂಸ್ ಮಾಡಲ್ಲ, ಅಂದರೆ ನೆಕ್ಸ್ಟ್ ಯೂಸ್ ಮಾಡಲ್ಲ. ಓಕೆ, ಇನ್ನೊಬ್ಬ ಎನಿಮಿ ಬಂದ, ಇವಂಗೂ ಅರವತ್ತು ಚಿಲ್ಲರೆ ಹೆಡ್ ಬಿತ್ತು, ಮತ್ತೆಲ್ಲ ಫುಲ್ ಬಾಡಿ ಕನೆಕ್ಟ್ ಆಯಿತು. ಇವನ್ನ ಕಿಲ್ ಎತ್ಕೊಂಡ್ಬಿಡ್ತು. ಇಲ್ಲಿಗೆ ನಾನು ಹದಿಮೂರು ಕಿಲ್ ಕೂಡ Complete ಆಗಿದೆ ಮಚ್ಚಿ.
Takedown spree.
ಓಕೆ, ಇಲ್ಲಿ ಲೆಫ್ಟ್ ನನ್ನ left side right side cemented ಹೌಸಲ್ಲಿ ಎನಿಮಿಗಳಿದ್ದಾರೆ ಅನ್ಕೊಳ್ತೇನೆ ಮೋಸ್ಟ್ಲಿ. ಓಕೆ, ನಾನು ಹಿಂದ್ಗಡೆ ಎನಿಮಿಗಳಿದ್ದಾರೆ ಮಚ್ಚಿ, ಎಲ್ಲ ಕಡೆ ಎನಿಮಿಗಳು ತುಂಬ ಅವ್ರೆ ಮಚ್ಚಿ. ಝೋನ್ ನೋಡಿದ್ರೆ ನನ್ನ ಕಡೆ ಆಗುತ್ತೆ ಅನ್ಕೊಂಡಿದ್ದೆ, ನೋಡಿದ್ರೆ ಅವ್ರ ಕಡೆ ಆಗದ. ಓಕೆ, ಮೇಲ್ಗಡೆ ಫೈರ್ ಮಾಡ್ತಾವನೆ, ಇಲ್ಲೊಂದು ನಾಕ್ ಮಾಡ್ತಾನೆ, ಅದಕ್ಕೆ ಇಲ್ಲಿ ಹೊಗೆ ಹಾಕ್ಸ್ಕೊತ ಅನ್ಕೊಳ್ತೀನಿ. ಓಕೆ, ಇಲ್ಲಿ ಹೋಗೋದಿದ್ರೆ ಹೊಡಿಯೋದಿದ್ರೆ ಸಾಕು ಮಚ್ಚಿ. ಅಯ್ಯೋ, ಹೊಡೆಯೋದಿದ್ರೆ ಸಾಕು ಅನ್ಕೊಂಡಿದ್ದೆ, ನೋಡಿದ್ರೆ ಹೊಡೆದೇ ಬಿಟ್ಟ ಬಡ್ಡಿ ಮಗ, ಹೆಡ್ಗೆ ಇಟ್ಟ. ಓಕೆ, ಇಲ್ಲಿ ನನ್ನ ಹದಿಮೂರು ಕಿಲ್ ಕೂಡ ಕಂಪ್ಲೀಟ್ ಆಯ್ತು ಮಚ್ಚಿ. ಹಾಗೆ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಿದ್ರ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.